ಪಾಪಲೇ ಊ, ಮಂಜಣ್ಣ ಲೇ ಪಾಪ, ಥೋ ಇವನು ಹತ್ತೋಗಿದ್ದಾನಪ್ಪ ಈ ಹುಡುಗ. ಹಾ, ಎದ್ದಾಗಿಂದ ಹುಡುಕ್ತಾ ಇದ್ದೀನಿ, ಕಣಿಗೆ ಕಾಮ್ತಿಲ್ವಲ್ರಿ, ಎತ್ತೋಗಿದ್ದಾನು. ಯಾರನ್ನು ಕೇಳಿದ್ರು ನಾನು ನೋಡಿಲ್ಲ, ನಾನು ನೋಡಿಲ್ಲ, ನಾನು ನೋಡಿಲ್ಲ ಅಂತಾರೆ. ಎತ್ತೋಗ್ಯವನಪ್ಪ ಪಾಪ. ಮಂಜಣ್ಣ ಎಲ್ಲಿಜ್ಜೋ?
ಯಾಕೆ ಪುಟ್ರಂಗಜ್ಜಿ, ಯಾರನ್ನೋ ಹುಲಿ ಕೆಮ್ತಿದ್ಯಾ? ಯಾಕೆ, ಯಾರು ಎತ್ತೋಗ್ಯಾವ್ರಿ?
ಇಲ್ಲೇ ಅನ್ನೋಡ್ ಗೋವಿಂದಪ್ಪ, ನಮ್ಮ ಸಣ್ಣ ಹುಡುಗ ಮಂಜ ಎದ್ದಾಗಿಂದು ಕಣಿಗೆ ಕಾಮ್ತಿಲ್ಲ, ಎತ್ತೋಗ್ಯವನೋ ಏನು. ಮಳೆ ಬೇರೆ ಬಂದೈತಿ, ಶಾದ್ರೆಕ್ ಪಾದ್ರೆಕ್ ಎಲ್ಲಿ ಹೋಗ್ಯವನೋ ಅಂತ ಭಯ. ನೀನೇನ ನೋಡಿದೆ ನಮ್ಮ ಹುಡುಗನ್ನ?
ಎಲೆ ಇಲ್ಲ ಕಣಜ್ಜಿ, ನಾನು ಹೊಲ್ತಕ್ ಹೋಗಿದ್ದೆ. ಎಲ್ಲನ ನೀರು ತುಂಬ್ಕೊಂಡಿದ್ವು ನಮ್ಮ ಹೊಲ್ದಾಗೆಲ್ಲನ, ಅವನ್ನ ಕಿತ್ತಾಕ್ ಬರೋಣ ಅಂತ ಹೋಗಿದ್ದೆ. ನಾನು ನೋಡ್ಲಿಲ್ಲಮ್ಮ, ಎತ್ತೋದ್ನ ಏನ. ಆತತ ಹೋಗಿ ನೋಡೋದಿಟ್ಟು ಹಳ್ಳದ ಪಳ್ಳದ ಕಡೆ ಕೊಯ್ಯವನೇನ.
ಪಾಪ ಮಂಜಣ್ಣ, ಎಲೆ ಎಲ್ಲಿಗೆ ಹೋಗಿದ್ದಲ್ಲ, ಎತ್ತ ಅಂತ ಹುಡ್ಕೊಳ ನೀನು. ಒಂದು ಕ್ಷಣ ಮಂತ ಕುಕಮಲ್ಲ ಹುಟ್ಟು ಪಾಂಡ್ರು ಪಟ್ಟಾಗಿ ತಿರುಗ್ತಿದ್ಯಲ್ಲ, ಒಂಚೂರು ಹೆಚ್ಚು ಕಮ್ಮಿ ಆಗ್ಬಿಟ್ರಿ ಏನಪ್ಪ ಗತಿ, ಇರೋದೊಂದು ಹುಡುಗ. ಪಾಪಲೇ ಮಂಜಣ್ಣ, ಊರೊಂದ್ ಕಡೆಯಿಂದ ಹುಡುಕಿನಲ್ಲಪ್ಪ, ಎಲ್ಲೂ ಕಾಮ್ತಿಲ್ಲ ನನ್ನ ಮಗ. ಈ ಹತ್ತೋಗಿದ್ದನು ಅಂತ ನನ್ನ ಕುತ್ತಿಗೆ ಕೊಯ್ಸ್ಕೊಂಬನೀಗ. ಹಾ,
ಇದ್ಯಾಕೆ ಪುಟ್ರಂಗಜ್ಜಿ ಹಿಂಗೆ ಸಪ್ಪುಗ್ ನಿಂತ್ಕೊಂಡಿದ್ಯಾ? ಯಾಕೆ, ಏನಾಯೈತಿ?
ಎಲೆ ಹೋಗ್ ಬೋರಜ್ಜ ಅತ್ತ ಯಾತು ಅಂತ ಹೇಳಣ. ಇವ್ನ್ ನಮ್ಮ ಹುಡುಗ ಸಣ್ಣ ಹುಡುಗ ಮಂಜ ಎದ್ದಾಗಿಂದು ಕಾಮ್ತಿಲ್ಲ, ಹುಡುಕ್ತಾ ಇದ್ದೀನಿ. ಹಾ, ಎಲ್ಲ ಇದ್ದಾನೆ, ಅಲ್ಲ ಇದ್ದಾನೆ, ಇಲ್ಲ ಇದ್ದಾನೆ ಅಂತ ಹುಡುಕ್ತಾ ಇದ್ದೀನಿ, ಕಣಿಗೆ ಕಾಮ್ತಿಲ್ಲ. ನೀನೇನ ನೋಡ್ದೆನ ಜನ ಹುಡುಗನ್ನ?
ಅಲ್ಕಂಡ್ ಪುಟ್ರಂಗಜ್ಜಿ, ಆ ಹುಡುಗಿಗೆ ಏನಾನ ಭಯ ಭಕ್ತಿ ಐತೆ? ಹಾ, ಅಲ್ಲಿ ಮಳೆ ಬಂದು ಸೇತುವೆ ಮುರ್ಕೊಂಬಿದ್ದೈತಲ್ಲ, ಅಲ್ಲ ಹತ್ತೋಕ್ಕಿದ್ದ ಅವನು ಪ್ರದೀಪನೂ. ಹ್ಞೂ, ನಾನು ಅಲ್ಗುನು ಬೇಡ ಕಣ್ರಲ್ಲ, ಜಾಸ್ತಿ ನೀರು ಹೋಗ್ತಾ ಇದ್ದಾವೆ, ಬೇಡ ಬೇಡ ತೋಬೇಡ್ರಿ, ಎಳಗಿಳ್ಕೊಂಡು ಹೋದ ಅಂತ ನಾನು ಬಡ್ಕಂಡೆ. ಅವರು ಏಯ್ ನಿಂಗೆ ಯಾಕಜ್ಜೋ ಅಂತ ನನ್ನೇ ಬೈದು ಓಡೋದ್ರಿಬ್ರು. ಹ್ಞೂ, ಪ್ರದೀಪನು ಹೋದ, ಮಂಜನು ಹೋದ. ಏ, ಹೋಗಜ್ಜೆ ಹೋಗು, ಯಾತನೊಂದು ಗತಿಗಿತಿ ಮಾಡ್ಕೊಂಡಾರ ನಿಮ್ಮ ಹುಡುಗರು. ಅಯ್ಯಪ್ಪ, ಸೀಮೆ ರೋಸ್ತವ್ ಕಣಪ್ಪ ಅವಂತನು. ನಾನು ಹೇಳತಕ್ಕ ಹೇಳಿ ಅದೇ ಬಂದು. ಹ್ಞೂ, ನನ್ನೇನ ಬೈಯಕ್ಕೆ ಬಂದ್ಬಿಟ್ವು, ಆ ನೀರಿನ ಕಡೆಗೆ ಹೋಗ್ತಿದ್ವು. ಹೋಗಜ್ಜೆ.
ಹಂಗೇನ್ ಬೋರಜ್ಜ? ಅಯ್ಯೋ ದೇವ್ರೇ, ಎಂತ ಕೆಲಸ ಮಾಡ್ಕೊಂಡವ್ ನೋಡಪ್ಪ ಈಗ. ಹಾ, ಒಂದ್ ಕ್ಷಣ ಕಣ್ಣು ಮರಿ ಆಗಕ್ಕಿಲ್ಲ, ಕಣ್ಣು ತಪ್ಪಿಸಿ ಹತ್ಲಾರ ಓಡೋಕನಿ. ಹೆಂಗ್ ಹಿಡಿಯೋದಿ ನನ್ನ ಮಗನ್ನ? ಹಾ, ಅಲ್ಲಿ ನೋಡಿದ್ರೆ ನೀರು ಒಂದ್ ಸೊಂಟ ತಕ ಬತ್ತವೆ ಅಂತ ಹೇಳ್ತಾರೆ. ಇನ್ನು ಹೋಗಿ ನೀರ್ ಗೀರ್ನ ಕೇಳಿ ಜಾರ್ ಗೀರ್ ಬಿದ್ದು ಏನೊಂದು ಗತಿ ಮಾಡ್ಕೊಂಡ್ರಿ ಯಾರಪ್ಪ ದಿಕ್ಕು? ಎತ್ತೋದ್ನ ಜ ಅಜೋ ಕರೆಕ್ಟಾಗಿ ಹೇಳಜ್ಜ, ಎತ್ತೋದ.
ಈಗಳಜ್ಜಿ, ಹಿಂಗಾಸಿ ಸೀದಾ ಹೋಗಿ ಆ ವಂಗಿ ಗಿಡ ತಗ ತಿರ್ಕೊಂಡು ಹೋಗು. ಅಲ್ಲಿ ಸೇತುವೆ ಮುರ್ಕೊಂಡ್ ಬಿದ್ದೈತಿ. ಅಲ್ಲಿ ರೋಡ್ನಾಗೇನೋ ನೀರು ಜಾಸ್ತಿ ಹೋಗ್ತಾ ಇದಾವೆ, ಅಲ್ಲಿ ನಿಂತ್ಕೊಂಡು ನೋಡ್ತಿರ್ತಾರೇನೋ, ಹೋಗಲ್ಲಿ, ಅಲ್ಲಿಗೆ ಹೋಗಿರ್ತಾರೆ ಅನ್ಕೊಂಡಿದ್ದೀನಿ ನಾನು.
ತಡೆ ಅಜ್ಜ, ಒಂದ್ರ ಒಟ್ಟು ಐತಿ, ಹೋಗ್ತೀನಿ ಈಗಲೇ ಹೋಗಿ. ಅವನು ದೊಣಗಿಣ್ಣೆ ತಕೊಂಡು ಅವ್ನು ಶೆಡ್ಡಿ ಉದುರಿಸ್ಲಿಲ್ಲ ಅಂದೆ ನನ್ನ ಹೆಸರು ಪುಟ್ರಂಗಜ್ಜಿ ಅಂತ ಕರಿಬೇಡ ಅಂದ್ರ ಒಟ್ಟು. ಹಾ, ಭಯ ಬಗ್ತಿಲ್ಲ ನನ್ನ ಮಗನವಕ್ಕೆ. ಹೋಗ್ತೀನಿ ತಡಿ ಒಂದ್ರ ಒಟ್ಟು.
ಹೋಗು ಹೋಗು, ನಿನ್ನ ಕೈಗೇನು ಸಿಗ್ತಾರೆ ಅವರು? ಓ ಮಿಂಚುಳ ಮಿಂಚುಳ ಅಂತ ನನ್ನ ಮಕ್ಕಳು ಇಲ್ಲಿ ಮಿಂಚಲ್ಲಿ ಗುಡುಕ್ತಾರೆ. ಹ್ಞೂ ಪಂಡ್ರಪಟ್ ನನ್ನ ಮಗ ನಾವು. ಓ ನೀನು ಅಂತಳೆ ಹೋಗಜ್ಜೆ. ಈಗ ಇಲ್ಲಿಂದ ಊರರ ಮುಂದೆ ಎಲ್ಲ ನಮ್ಮ ಮೊಮ್ಮಗನ ಬೈಕೊಂಡು ಹೋಗ್ಚ, ಹತ್ರಕ್ಕೆ ಹೋಗ್ತಲೇನ ನನ್ನ ಕರೆ ಬಂಗಾರಿ, ನನ್ನ ಕರೆ ತೀಕ ಹಂಗೆ ಹಿಂಗೆ ಅನ್ಕೊಂಡು ಹೋಗ್ಕೆ. ಹೋಗು ಹೋಗು, ನನಗೆ ಗೊತ್ತೈತಿ.
ಲೋ ಲೋ ಪ್ರದಿ, ಬುಚ್ಚಿನ ಮುಂದ್ಕ್ ಹೋಗೋಣ. ಇನ್ನು ಮುಂದೆ ಜಾಸ್ತಿ ನೀರು ಹೋಗ್ತಾ ಇದಾವಂತು. ಹ್ಮ್ ಅದೇ ಅಲ್ಲಿ ಸೇತುವೆ ಮುರ್ಕಣೈತಲ್ಲ, ಅಲ್ಲಿ ಜಾಸ್ತಿ ನೀರು ಹೋಗ್ತಾ ಇದಾವಂತೆ. ಬಚ್ಚಿ ಹೋಗೋಣ ಅಲ್ಲಿಗೆ.
ಲೋ ಮಂಜ, ಬ್ಯಾಡ್ ಸುಮ್ಕಿರಲಿ, ತಿರ್ಗಲ್ಲಿ ಏನಿಲ್ಲ, ಎಳ್ಕೊಂಡು ಹೋದ್ರು ಕಷ್ಟ. ಹ್ಞೂ ನನ್ನ ಕೈಲಿ ಕಾಪಾಡಕ್ಕಾಗಲ್ಲಪ್ಪ ನಿನ್ನ, ನನಗೆ ಮೊದಲೇ ಈಜು ಬರಲ್ಲ. ಬೇಡ ಕಣಲಿ, ಹೋಗ್ಬೇಡ.
ಇವನು ಯಾವನಲ್ಲ, ಇವನು ಯಾವ್ದ್ರ ಕಣ್ ಸಾಯ್ತಾನೆ. ಏ ಬಾರಲ್ಲ, ನಾವೇ ನೀರ್ನಾಗ ಹೋಗೋದ್ ಬೇಡ, ಅಲ್ಲಿ ನಿಂತ್ಕೊಂಡು ಗಡ್ಡೆ ಮೇಲೆ ನಿಂತ್ಕೊಂಡು ನೋಡೋಣ ಬಾ.
ಇಲ್ಲಪ್ಪ ಸ್ವಾಮಿ, ನಾನು ಮಾತ್ರ ಬರಲ್ಲ. ಬೇಕಾದ್ರೆ ನೀನು ಮುಂದೆ ಹೋಗು, ನಾನು ಆಮೇಲೆ ನಿಧಾನಕ್ಕೆ ಹಿಂದೆ ಬರ್ತೀನಿ.
ಆ ಯಾಕೆ ಹೇಳು, ಬಂದ್ಬಿಡು ನನ್ ಮಗನೇ. ನಾನ್ ಫಸ್ಟ್ ಹೋಗ್ಬೇಕಂತೆ, ಆಮೇಲೆ ಇವನ್ ಬರ್ತಾನಂತೆ. ನಂಗೇನ ನೀರ್ನಾಗ ಮುಣಿಕೊಂಡು ಹೆಚ್ಚು ಕಮ್ಮಿ ಆದ್ರೆ ಏನ್ ಮಾಡ್ಚ? ನೀನ್ ಬಂದ್ ಕಾಪಾಡ್ಚ ನನ್ನ.
ಅದಕ್ಕೆ ಸುಮ್ಮನಿರು, ಅಲ್ಲಿಗೇನು ಹೋಗೋದು ಬೇಡ ನೀರ್ನಕ್ಕೆ, ಇಲ್ಲೇ ನಿಂತ್ಕೊಂಡು ನೋಡು ಸಾಕು.
ಯಾಲೋ, ನಾವೇ ನೀರ್ನಾಗ ಹೋಗೋದ್ ಬೇಡ ಕಣಲ್ಲ, ಅಲ್ಲಿ ಬ್ಯಾ- ಗಡ್ಡೆ ಮೇಲೆ ನಿಂತ್ಕೊಂಡು ನೋಡಿ ಬರಂ ಬಾ.
ಹ್ಞೂ ಸರಿ ನೋಡಿ, ನನ್ನ ಮಗ ನಿನ್ ಬಿಡಲ್ಲ, ನನಗೆ ಗೊತ್ತೈತೆ, ನೋಡಿ ಹೋಗೋಣ.
ಅಯ್ಯ್, ಅಲ್ಲ್ ನೋಡು ಪ್ರದೀಪ, ಯಪ್ಪ ನೀರ್ ನೋಡಲ್ಲ ಹೆಂಗ್ ಬರ್ತಾ ಇದಾವೆ. ಯಪ್ಪ ದೇವ್ರೆ, ನಾನು ಎಂದೂ ಇಷ್ಟೊಂದು ನೀರ್ ನೋಡಿರ್ಲಿಲ್ಲ ಕಣೋ ಪ್ರದೀ. ಅಲ್ಲ್ ನೋಡ ನೋಡು ಹೆಂಗ್ ಬರ್ತಾ ಇದಾವೆ. ದೇವ್ರೇ ಭಗವಂತ, ಲೋ ಯಪ್ಪ ಯಪ್ಪ ಯಪ್ಪ, ನಿಮ್ ಮಳೆನೂ ಹಂಗೆ ಬಂತು ಕಣಲ್ಲ. ಅಲ್ಲ್ ನೋಡಲ್ಲ, ಅಲ್ಲಿ ಅಲ್ಲಿ ಹರಿತಿರೋದ್ ನೋಡಲ್ಲ ಮುಂದೆ.
ಲೋ ಮಂಜ, ಬ್ಯಾಡ ಕಣಲ್ಲ, ಭಯವಾಕೈತ್, ಬಾರ್ಲ ಹೋಗೋಣ. ಲೋ ಎಳಗಿಳ್ಕೊಂಡು ಹೋದ್ರೆ ಅಷ್ಟೇ ಕಣ, ನೀರ್ನ ಮುಣಿಕೊಂಡ್ರೆ ಸತ್ತೋಗ್ತೀವಿ ಕಣೋ. ಬ್ಯಾಡ ಕಣಲ್ಲ ಮಂಜ, ಬಾರಲ್ಲ ವಾಪಸ್ ಹೋಗೋಣ. ಅನ್ನೋಡಲ್ಲಿ ಯೋಸ ನೀರು ಬರ್ತಾ ಇದ್ದಾವೆ, ನಂಗೆ ಭಯವಾದಂಗೆ ಆಕೈತ್, ಬಾರಲ್ಲೋ ಮಂಜ.
ಯಾ ನನ್ ಮಗನ ನೋಡು, ನಂಗೆ ಬರೋ ಸಿಟ್ಟಿಗೆ ಜಾರ್ ಸೊದ್ಬಿಡ್ತೀನಿ ಅಷ್ಟೇನ. ಮತ್ತೆ ಚಂದ ಕರ್ಕೊಂಡ್ ಬಂದಿದ್ದೆ ನಾನು ಇಲ್ಲಿಗೆ. ನೀರ್ ನೋಡಕ್ ಹೋಗೋಣ ಬಾರ ಅಂತಾನ. ನಂಗೆ ಗೊತ್ತಿರೋ ಸಿಟ್ಟಿಗೆ ಹಂಗೆ ಹಿಡ್ಕೊಂಡು ಜಾರ್ ಸೊದ್ಬಿಡೋಣ ಸಿಟ್ಟು ಬಂದಿದಪ್ಪ. ಯಾವ್ದ್ರ ಕಂಡು ಸಾಯ್ತಾನ ಹಂಗೆ ಯಾಕೆ ಅರೆ ಹೊಡಿಯಕ್ಕೆ. ಹ್ಮ್ ಹಂಗಂಬನು ಕರ್ಕೊಂಡ್ ಬರ್ಬಾರ್ದಾಯ್ತು ನನ್ನ.
ಲೋ ಮಂಜ, ಬ್ಯಾಡ ಕಣಲ್ಲ, ನಂಗೆ ನೀರು ನೋಡ್ರಿ ಅದ್ರ ಕಂಬ್ತೀನಿ ಕಣಲ್ಲ, ರಾತ್ರಿ ಹೊತ್ನಾಗ ಹುಚ್ಚು ಒಯ್ಕೊಂಬ್ತೀನಿ, ಬ್ಯಾಡ ಕಣಲ್ಲ, ಬಾರಲ್ಲೋ ಮಂಜ, ಹೋಗೋಣ ವಾಪಸ್ಸು.
ಥೋ, ಇವನ್ ಯಾವನ ಇವನ್ ಗಬ್ ನನ್ ಮಗ. ಯಾವಾಗಲ್ಲ ಪ್ರೋದೆ ನೀರ್ ನೋಡಕ್ ಕರ್ಕೊಂಬಂದಿಗಾಲೆ ವಾಪಸ್ ಹೋಗೋಣ ಅಂತೀಯ. ಆ, ಲೋ ಮಂಜ, ನಮ್ಮ ಕತೆ ಮುಗೀತು ಕಣಲ್ಲ ಇವತ್ತು. ಲೋ ಅನ್ನೋಡಲ್ಲ, ಅನ್ನೋಡು ಯಾರು ಬರ್ತಾ ಇದ್ದಾರೆ?
ಯಾಕಲ ಯಾಕೋ ಪ್ರದಿ, ಯಾಕಲ ಏನಾತಲ್ಲ, ಯಾರು ಬರ್ತಾ ಇದಾರಲ್ಲ?
ಅನ್ನೋಡಲ್ಲ ಯಾರು ಬರ್ತಾ ಇದ್ದಾರೆ? ಈ ಕಡೆ ತಿರ್ಕೊಂಡು ನೋಡಲ್ಲ ಯಾರು ಬರ್ತಾ ಇದಾರೆ ಅಂದ್ರೆ ಒಟ್ಟು ನೀನೇನಾ?
ಯಪ್ಪ, ನಮ್ಮ ಅಜ್ಜಿ ಬತ್ತೈತ್ ಕಣಲ್ಲ. ಲೋ, ನಮ್ಮ ಅಜ್ಜಿಲ್ಗೂ ಹುಡಿಕೆ ಮನೆ ಕಣಲ್ಲ ಪ್ರದಿ, ಏನಲ್ಲ ಮಾಡೋದು?
ಲೋ ಲೋ ಮಂಜ, ಓಡೋಗನ ಇಲ್ಲ ಆಸಿನ ಓಡೋಗನೇನು?
ಹ್ಞೂ, ಎಲ್ ಕೊಡಗನಲ್ಲ, ಆ ಕಡೆಗೂ ನೀರ ಇದಾವೆ, ಈ ಕಡೆಗೂ ನೀರ ಇದಾವೆ. ನೀರ್ನ ಕೆಗ್ರಿ ಈಜ್ಕೊಂಡು ಹೋಗೋಣ ಅಂದ್ರೆ ನನ್ಗೆ ಈಜ್ ಬರಲ್ಲ, ಏನಲ್ಲ ಮಾಡೋದು? ನಾವು ಸಿಕ್ಕಾಕೊಂಡ್ವಿ ಕಣಲೋ ಪ್ರತಿ ಇವತ್ತು.
ಬಾರ ಇಲ್ಲಿ, ಬಾರ ಹತ್ರಕ್ ಬಾರ ಇಲ್ಲಿ, ಬಾರೋ.
ಅಜ್ಜಿ ಬೇಡ ಕಣಜ್ಜಿ, ಅಜಯ್ ಒಯ್ಬೇಡ ಕಣಜ್ಜಿ, ಅಜಯ್ ಬೇಡ ಕಣಜ್ಜಿ.
ಯಾರ್ಗ ಹೇಳ್ತಿರೋದು? ಬಾರ ಇಲ್ಲಿ, ಬೊತ್ತಿಯ ಈಗ ನಾನು ಬರೋಣ, ಬಾರ ಇಲ್ಲಿ.
ಅಜ್ಜಿ ಒಯ್ಬೇಡ ಕಣಜ್ಜಿ, ಅಜಯ್ ಒಯ್ಬೇಡ ಕಣಜ್ಜಿ.
ಯಾರನ್ನ ಕೇಳ ಬೈದ್ದೆ ಇಲ್ಲಿಗೆ? ಯಾರನ್ನ ಕೇಳ ಬೈದ್ದ?
ಯಪ್ಪ ಒಯ್ಬೇಡ ಕಣಜ್ಜಿ, ಒಯ್ಬೇಡ ಕಣಜ್ಜಿ, ನೆಂದು ಬರಲ್ಲ, ಒಯ್ಬೇಡ ಕಣಜ್ಜಿ, ಒಯ್ಬೇಡ.
ನಿನಗೆ ಯಾರ್ದನ ಭಯ ಭಕ್ತಿ ನಯ ನಾಜೂಕು ಇದ್ದಿದ್ರೆ ಈ ಬದುಕು ಮಾಡ್ತಿದ್ದೆ ನೀನು? ಹಾ ಅಲ್ವಲ್ಲ, ಮನೆಯವ್ರ ಆಟೊಂದೆಲ್ಲ ಹೇಳಿದ್ರು ಬಂದು ತಲೆ ತಪ್ಸಾಕ್ಯಂಡು ಬಂದು ಇಲ್ಲಿ ನೀರು ನೋಡಕ್ಕೆ ಅಂತ ಬಂದಿದ್ರಲ್ಲ, ಒಂಚೂರು ಹೆಚ್ಚು ಕಮ್ಮಿ ಆಗಿ ಕಾಲಾಗಿಲ್ಲ ಜಾರಿ ಅಳಗಿಳದಕ್ಕೆ ಬಿದ್ದು ಕೊಚ್ಚಿಕೊಂಡು ಹೋಗಿ ಏನೋ ಒಂದು ಗತಿ ಆದ್ರೆ ಯಾರೆಲ್ಲ ದಿಕ್ಕು? ಹಾ ಯಾರ್ದನ ಭಯ ಭಕ್ತಿ ಐತೆ?
ಅಜ್ಜಿ, ನಾನು ಯಾವತ್ತೂ ಇಷ್ಟೊಂದು ಜಾಸ್ತಿ ನೀರು ಹೋಗ್ತಿರೋದು ನೋಡಿರ್ಲಿಲ್ಲ ಕಣಜ್ಜಿ. ಅದಕ್ಕೆನ ಪ್ರದೀಪನ್ನ ನಾನೇ ಕರ್ಕೊಂಬಂದೆ ಕಣಜ್ಜಿ ಇಲ್ಲಿಗೆ. ಹ್ಞೂ
ಯಪ್ಪ, ನನ್ನ ಮಗ ಹೆಂಗನೋ ನನ್ನ ಸಿಕ್ಕಾಕೋಸ್ಲಿಲ್ಲ. ಹ್ಞೂ, ಅವನೇ ಕರ್ಕೊಂಬಂದೆ ಅಂತ ಹೇಳ್ತಾ ಇದ್ದಾನೆ. ನನ್ನ ಮೇಲೆ ನನ್ನ ಹೇಳಿದ್ರೆ ಪುಟ್ರಂಗಜ್ಜಿ ನನ್ನ ಒಯ್ದಿರೋದು ಹಿಡ್ಕೊಂಡು. ನಿಮ್ಮಿಬ್ರಿಗೂ ಬಾಯಿ ಮಾತನ್ನ ಹೇಳಿದ್ರೆ ಆಗಲ್ಲ. ನಾಳೆಗೆ ಸ್ಕೂಲ್ ತಕ್ ಬಂದು ಮೇಷ್ಟ್ರಿಗೆ ಹೇಳಿ ನಿಮ್ಮ ಶರ್ಮ ಎಬ್ಬಿಸ್ಲಿಲ್ಲ ಅಂದ್ರೆ ನನ್ನ ಹೆಸರು ಪುಟ್ರಂಗಜ್ಜಿ ಅಲ್ಲ. ಹೇಳ್ತಾ ಹೇಳ್ತಾ ಯೋಲಗಳು ಉಳುಬ್ದಂಗೆ ಉಬ್ತೀರ ನೀವು? ಹಾ, ಏನ್ ತಿಳ್ಕೊಂಡಿದ್ದೀರ ನೀವು? ಇಲ್ಲ, ನಾನು ಹೇಳಿದೆ ಚೆನ್ನಾಗಿರಲ್ಲ. ನಾಳೆಗೆ ಬಂದು ಆ ನಿಮ್ಮ ಪಿ ಟಿ ಮೇಷ್ಟ್ರ ಇದಾರಲ್ಲ, ಅವ್ರ ತಗೆ ರೂಲ್ ದೊಣ್ಣೆ ತಕೊಂಡು ಗೆಣ್ಣಿಗೆ ವಹಿಸಿ ಏನೋ ಒಂದು ಗತಿ ಮಾಡಲಿಲ್ಲ ಅಂದ್ರೆ ನೀವು ಬುದ್ಧಿ ಕಲಿಯಲ್ಲ. ಊರು ತುಂಬಾನು ನಿಮ್ಮಿಬ್ಬರದೇ ಮಾತು. ಹಾ, ಪಂಡ್ರ ಪಟ್ಟು ಬಿದ್ಬಿಟ್ಟವ್ರೆ, ತರಲೆ ಮಾಡ್ಕೊಂಡು ಬರೇ ಊರು ತುಂಬ ಓಡಾಡ್ಕೊಂಡು ಇದ್ದಾರೆ, ಹಾ ತೀಟಿಗೆ ಮಾಡ್ತಾರೆ ಅಂತ ಯೋಚನೆ ಕೇಳೋದು ನಾನು. ಇವು ಯಾರ ಮಾ ಬಾಯಾಗನ ಕೇಳು, ಮಂಜಾ ಪ್ರದೀಪ, ಮಂಜಾ ಪ್ರದೀಪ. ನಡೀರಿ ಒಂಥರ ಒಟ್ಟು ಐತ್ ನಾಳೆಗೆ ಸ್ಕೂಲ್ ತಕ್ ನಿಮ್ಗೆ ಐತಿ. ಪುಟ್ರಂಗಜ್ಜೋಯ್ ಬೇಡ ಕಣಜ್ಜಿ, ಮೇಷ್ಟ್ರಿಗೆ ಹೇಳ್ಬೇಡ ಕಣಜ್ಜಿ, ಭಯವಾಗ್ತೈತೆ. ಆ ಈಗ ಭಯವಾಕೈತಿ ಈಗ. ಯಾಕೆ ಇಲ್ಲಿ ಹಳ್ಳು ತಕ್ ಬರುವಾಗ ಭಯವಾಗ್ತಿರ್ಲಿಲ್ಲ ನಿಮ್ಗೆ? ಇಲ್ಲ ಐತ್ ನಡೀರಿ ಒಂದ್ರ ಒಟ್ಟು ನಿಮ್ಗೆ ಸ್ಕೂಲ್ ತಗ ಐತಿ.
ಬೇಡ ಕಣಜ್ಜಿ, ಹೇಳ್ಬೇಡ.
ನಡೀತೀರಾ ಇವಾಗ ಮಂತಕ್ಕೆ? ಇಲ್ಲೇ ನಿಂತ್ಕೊಂತೀರಾ? ನಡೀರ ಇನ್ ಮಂತಕ್ಕೆ.
ನೋಡಿರ, ಈಗ ಹಿಂಗೆ ಊರುಗಳಾಗೆ ಜೋರಾಗಿ ಮಳೆ ಬಂದೈತಿ. ಇವಾಗ ಹಳ್ಳ ಕೊಳ್ಳ ಹರಿತವೆ, ಸೇತ್ಮೆ ಪಾತ್ಮೆಗೆಲ್ಲ ನೀರು ಜೋರಾಗಿ ಹೋಗ್ತಾ ಇದಾವೆ. ಕೆರೆಯಾಗು ಕಟ್ಟೆಗೂ ಎಲ್ಲ ನೀರು ತುಂಬ ತುಳುಕ್ಲಾಡ್ತಾ ಇದಾವೆ. ನೀವು ತಂದೆ ತಾಯಿಗಳು, ಪೋಷಕರು ಒಂದ್ರ ಒಟ್ಟು ನೋಡ್ಕೋಬೇಕು ಮಕ್ಕಳನ್ನ, ಸಣ್ಣ ಹುಡುಗರನ್ನ. ಅವಕ್ಕೆ ಗೊತ್ತಾಗಲ್ಲ, ನೀರು ನೋಡೋ ಸಿರಿಯಾಗಿ ಹೋಗ್ಬಿಡ್ತವೆ. ಒಂಚೂರು ಕಾಲು ಕೈ ಜಾರಿ ನೀರ್ನಾಗ ಬಿದ್ದು ಹೆಚ್ಚು ಕಮ್ಮಿ ಆದ್ರೆ ಯಾರ ಜವಾಬ್ದಾರಿ? ಅದಕ್ಕೆ ತಂದೆ ತಾಯಿಗಳು ಒಂದ್ರ ಒಟ್ಟು ಭಯವಾಗಿ ನೋಡ್ಕೊಳ್ರಿ ಮಕ್ಕಳನ್ನ. ಹೆಂಗ? ಹ್ಞೂ ಹ್ಞೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನು ಯಾರ್ಯಾರು Sira Jaanaru ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ವೋ ಮರಿದಂಗೆ ಸಬ್ಸ್ಕ್ರೈಬ್ ಆಗ್ರಿ. ಹ್ಞೂ ನಾಳೆಗೆ ನಮ್ಮ ಹುಡುಗನ್ ಸ್ಕೂಲ್ ತಕ ಹೋಗಿ ಆ ಚರ್ಮ ಎಬ್ಬಿಸ್ಲಿಲ್ಲ ಅಂದ್ರೆ ನೋಡ್ರಿ ಬೇಕಾರೆ.